ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನಿಲ್ಲಿ ಗಿಡಗಳಿಗೆ ದ್ರವ ರೂಪದ ಗೊಬ್ಬರ ಕೊಡೋಣ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಬಂದಿದ್ದೀನಿ. ಇದಕ್ಕೆ 1 ರೂಪಾಯಿ ಕೂಡ ಖರ್ಚಿರಲ್ಲ. ಮನೆಯಲ್ಲಿ ವೇಸ್ಟ್ ಅಂತ ಎಸೆಯುವಂಥ ವಸ್ತುಗಳನ್ನು ಬಳಸಿಬಿಟ್ಟು ಗಿಡ ತುಂಬ ನಾವು ಹೂ ಪಡ್ಕೊಳ್ಳೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಆ ಕಡೆ ಕೂಡ ಭಾಳಷ್ಟು ಗಿಡಗಳಿದೆ. ನಾನು ಈ ರೀತಿ ಬೇಸಿಗೆಗಾಲದಲ್ಲಿ ಹೆಚ್ಚಾಗಿ ದ್ರವ ರೂಪದ ಗೊಬ್ಬರಗಳನ್ನು ಕೊಡ್ತಾ ಇರೋದು ಗಿಡಗಳಿಗೆ. ಮಳೆಗಾಲ ಅಂತಂದರೆ ಮನೆಯಲ್ಲಿ ಗೊಬ್ಬರಗಳು ಮತ್ತು ಹಣ್ಣಿನ ಸಿಪ್ಪೆ, ತರಕಾರಿ ಸಿಪ್ಪೆ ಎಲ್ಲ ಒಣಸಿ ಪೌಡ್ರ್ ಮಾಡಿದ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ಲ, ಆ ಥರದ್ದನ್ನು ಹಾಕ್ತೀನಿ. ಆವಾಗ ಡ್ರೈ ಇರುವಂಥ ಗೊಬ್ಬರಗಳನ್ನು ಹಾಕಬೇಕಾಗತ್ತೆ. ಇವಾಗ ಬೆಕ್ಕು ಕೂಡ ಮೇಲ್ಗಡೆ ಬಂದಿದೆ. ಇಲ್ಲಿ ಏನು ಕೊಟ್ಟಿದೆ ಅನ್ನೋದನ್ನು ನಿನ್ನೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಿನ್ನೆಯ ವ್ಲಾಗ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಂದವರು ಚೆಕ್ ಮಾಡ್ಕೊಳ್ಳಿ. ಈ ಪಾಟಲ್ಲಿ ಅಮರ್ ಲಿಲ್ಲಿ ಹಾಕಿದ್ದೆ, ತುಂಬ ಹೂವನ್ನು ಬಿಟ್ಟಿತ್ತು. ಅದು ಕೆಳಗಡೆ ಈ ಥರ ಪೈಪಾಗೆ ಉದ್ದ ಬಂದು ಮೇಲ್ಗಡೆ ಹೂವಾಗತ್ತೆ. ಬಹಳ ದಿನಗಳವರೆಗೆ ಅದು ಪಾಟಲ್ಲಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಒಳ್ಳೆ ಲುಕ್ ಕೊಡುತ್ತೆ. ಇವಾಗ ಅದೆಲ್ಲ ಹಾಳಾಗ್ತಾ ಇದೆ, ಕಟ್ ಮಾಡಿ ತೆಗಿತಾ ಇದ್ದೀನಿ. ಮತ್ತೊಂದಿಷ್ಟು ಮೊಗ್ಗುಗಳನ್ನು ಬಿಟ್ಟಿದೆ ಇನ್ನೊಂದು ಸೈಡಲ್ಲಿ, ಅಲ್ಲಿ ಮತ್ತು ಒಳಗಡೆ ಕೂಡ ತುಂಬಾ ಆಗಿದೆ. ನೋಡಿ, ಈ ಪೈಪ್ ಥರ ಇರೋದನ್ನ ಕಟ್ ಮಾಡಿದರೆ ಇದ್ರ ಒಳಗಡೆ ನೀರಿರುತ್ತೆ. ಮೊಗ್ಗು ಬಿಟ್ಟಿದೆ. ಇಲ್ಲಿ ಕೆಳಗಡೆ ಈ ರೀತಿ ಪೈಪ್ ಥರ ಬಂದಿರುತ್ತಲ್ವ, ಇದ್ರ ಒಳಗಡೆ ನೀರಿರುತ್ತೆ ನೋಡಿ. ಹೂವು ತುಂಬ ದಿನದವರೆಗೆ ಹಾಳಾಗದೇ ಇರುತ್ತೆ ಇದರಲ್ಲಿ. ಈ ನೋಡಿ, ಎರಡರಲ್ಲೂ ಕೂಡ ನೀರಿದೆ. ಕಟ್ ಮಾಡ್ತಿರುವಾಗಲೇ ನೀರು ಸಿಡಿತ್ತು, ಅದಕ್ಕೆ ನಿಮಗೂ ಕೂಡ ತೋರಿಸುವ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಬಾಳೆ ಗಿಡದಲ್ಲೆಲ್ಲ ಕಡ್ದಾಗ ನೀರು ಸಿಗುತ್ತಲ್ಲ, ಅದೇ ಥರ ಇಲ್ಲಿ ಈ ಪೈಪ್ ಒಳಗಡೆ ನೀರಿರುತ್ತೆ. ಹೂವು ಎಷ್ಟು ದಿವಸ ಆದರೂ ಹಾಳಾಗಬಾರ್ದು ಅಂತೇಳಿ ಅದರಲ್ಲಿ ಶೇಖರಣೆ ಆಗಿರುತ್ತೆ. ಈ ಹೂವು ಒಂದ್ಸರಿ ಬಿಟ್ಟರೆ 15 ದಿನಗಳ ಕಾಲ ಗಿಡದಲ್ಲೇ ಇರುತ್ತೆ, ಚೆನ್ನಾಗಿಯೇ ಇರುತ್ತೆ ಅಮರ್ ಲಿಲ್ಲಿ. ಹಾಗೆ ಇನ್ನೊಂದು ಡಬಲ್ ಕಲರ್ ಆಗುತ್ತೆ, ಆ ಲಿಲ್ಲಿ ಕೂಡ ಮೊಗ್ಗು ಬಿಟ್ಟಿದೆ, ತೋರಿಸ್ತೀನಿ. ಮೊಗ್ಗು ಬಿಟ್ಟಿದೆ ಇಲ್ಲಿ. ಇದು ಡಬಲ್ ಕಲರ್ ಆಗುವಂಥದ್ದು. ಸಿರ್ಸಿ ಕಡೆ ಎಲ್ಲ ಇದಕ್ಕೆ ಅಮೆರಿಕ ತಾವರೆ ಅಂತ ಹೇಳ್ತಾರೆ. ಈ ಹೂವು ನೋಡೋದಕ್ಕೆ ತುಂಬ ಚಂದ, ಆದರೆ ಬೇಗ ಇದು ಹಾಳಾಗ್ಬಿಡತ್ತೆ. ಗಿಡದಲ್ಲಿ ಹಾಕ್ಕೊಂಡಿರುವಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮಾತ್ರ.
ಇವಾಗ ಟೊಮೆಟೊ ಗಿಡ ಎಲ್ಲ ಒಣಗೋಯಿತು, ಅದಕ್ಕೆ ಕೊನೆಗುಳಿದಿರುವಂಥ ಟೊಮೆಟೊ ಕಾಯಿನೆಲ್ಲ ಕೊಯ್ಕೊಳ್ತಾ ಇದ್ದೀನಿ. ಇದರಲ್ಲಿ 100ಕ್ಕೂ ಹೆಚ್ಚು ಟೊಮೆಟೊ ಒಂದೇ ಸಾರಿಗೆ ಆಗಿತ್ತು. ಬಹಳ ದಿನಗಳಿಂದ ಟೊಮೆಟೊನ ಬಳಸಿದ್ದೀವಿ, ಟೊಮೆಟೊ ಕಾಯಿ ಚಟ್ನಿ ಎಲ್ಲ ಚೆನ್ನಾಗಿತ್ತು. ಹಾಗೆ ಎಷ್ಟೊಂದು ಜನರಿಗೆ ಕೊಟ್ಟಿದ್ದೀನಿ ನಾನು ಈ ಟೊಮೆಟೊ ಗಿಡದಲ್ಲಾದಂಥ ಟೊಮೆಟೊ ಕಾಯನ್ನು, ಹಾಗೆ ಟೊಮೆಟೊ ಹಣ್ಣು ಎಲ್ಲ ಕೊಯ್ದು ಕೊಟ್ಟಿದ್ದೀನಿ ಭಾಳ ಜನರಿಗೆ. ನಾವು ಏನಾದರೂ ಬೆಳೆದಾಗ ನಾವಷ್ಟೇ ತಿನ್ನೋದಕ್ಕಿಂತ ಇನ್ನೊಬ್ಬರ ಜೊತೆಗೆ ಹಂಚಿಕೊಂಡು ತಿಂದಾಗ ಇನ್ನೂ ಒಂಥರ ನಮಗೆ ಖುಷಿ ಜಾಸ್ತಿ. ಇಷ್ಟು ಟೊಮೆಟೊ ಸಿಕ್ಕಿದೆ ಇವಾಗ. ಇನ್ನು ಆ ಗಿಡ ಹಾಳಾಗೋಯಿತು, ಅದನ್ನ ಕಟ್ ಮಾಡಿ ತೆಗೆದು ಬೇರೆ ಟೊಮೆಟೊ ಗಿಡವನ್ನು ಹಾಕಬೇಕು. ಇನ್ನು ಮಳೆಗಾಲದಲ್ಲಿ ತರಕಾರಿ ಹಾಕ್ತೀನಿ, ಸದ್ಯಕ್ಕೆ ಏನೂ ಹಾಕೋದಕ್ಕೆ ಹೋಗಲ್ಲ. ಜಾಗ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಇವಾಗ. ತುಂಬ ಸೆಕೆ ಆಗಿರೋದ್ರಿಂದ ಹಾವೆಲ್ಲ ಓಡಾಡ್ತಾ ಇರುತ್ತೆ, ತುಂಬ ಕಾಡು ಥರ ಇದ್ಬಿಟ್ರೆ ತುಂಬ ಕಷ್ಟ. ಅದಕ್ಕೆ ಒಂದು ಸರಿ ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿಕೊಂಡು ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗುವಾಗ ಹೊಸ ಗಿಡಗಳನ್ನು ಹಾಕ್ತೀನಿ. ಒಂದ್ಸರಿ ನೆಲದಲ್ಲಿರುವಂಥ ಎಲ್ಲ ಗಿಡನ ಕಿತ್ಬಿಟ್ಟು ನೆಲ ಎಲ್ಲ ಕ್ಲೀನ್ ಮಾಡಿ ಆ ಗಿಡಗಳೆಲ್ಲ ಒಣಗಿದ ಮೇಲೆ ಅಲ್ಲೆಲ್ಲ ಬೆಂಕಿ ಹಾಕಿ ಒಣಗಿದ ಎಲೆಗಳನ್ನು ಒಂದು 4-5 ಚೀಲ ತುಂಬಿಟ್ಟಿದ್ದೀನಿ. ಅದೆಲ್ಲ ತೊಗೊಂಡೋಗಿ ಅಲ್ಲಿ ಹರಡಿ ಬರ್ತೀನಿ, ಕಳೆ ಗಿಡಗಳು ಹುಟ್ಟಬಾರ್ದು ಅಂಥೇಳಿ. ಅದಾದಮೇಲೆ ಇನ್ನು ನೆಕ್ಸ್ಟ್ ನಾನು ಜೂನ್ದಲ್ಲೇ ಗಿಡ ಹಾಕೋದು. ಯಾಕೆಂದರೆ ಮಕ್ಕಳ ರಜಾ ಟೈಮಲ್ಲೆಲ್ಲ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀವಿ, ಹೆಚ್ಚಾಗಿ ಒಂದೇ ಕಡೆ ಇರೋದಿಲ್ಲ. ಒಂದೇ ಕಡೆ ಇಲ್ಲ ಅಂತಂದರೆ ನಾವು ಕೇರ್ ಮಾಡೋಕ್ಕಾಗಲ್ಲ. ಕೇರ್ ಮಾಡಿಲ್ಲ ಅಂದರೆ ಸುಮ್ಮನೆ ಅದನ್ನ ಬೆಳೆಸಿ ಕೂಡ ಪ್ರಯೋಜನ ಇರಲ್ಲ. ಅದಕ್ಕೋಸ್ಕರ ಮತ್ತು ಮಳೆಗಾಲದಲ್ಲಿ ಹಾಕಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಮಳೆಗಾಲದಲ್ಲಿ ಇನ್ನು ಹಾಕೋಣ ಅಂತೇಳ್ಬಿಟ್ಟು ಜಾಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದಿದ್ದೀನಿ. ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಇನ್ನೊಂದಿಷ್ಟು ಗಿಡ ಇದೆ, ಅದನ್ನು ಕೂಡ ಕ್ಲೀನ್ ಮಾಡಿ ಅದೆಲ್ಲ ಒಣಗಿದ ಮೇಲೆ ಒಂದು ರೌಂಡ್ ಬೆಂಕಿ ಹಾಕ್ಕೋಬೇಕು ಮೊದಲು. ಹಾಗೆ ಒಂದು ರೌಂಡ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅಲ್ಲೂ ಕೂಡ 2 ಗಿಡ ಇಟ್ಟಿದ್ದೀನಿ ಡೋರ್ ಹತ್ರ, ತುಂಬ ಚೆನ್ನಾಗಿ ಹಸ್ರಾಗಿದೆ. ಅಲ್ಲಿರೋ ಒಂದು ಗಿಡನ ಸ್ವಲ್ಪ ಬೆಕ್ಕು ಹಾಳು ಮಾಡಿಬಿಟ್ಟಿದೆ, ಜಗ್ಗಿ ಎಲ್ಲ ಮಾಡಿ ಅದನ್ನ ರೀಪಾಟ್ ಮಾಡಿ ಬೇರೆ ಪಾಟಿಗೆ ಹಾಕಬೇಕು. ನಾಗಚಂಪ ನೋಡಿ ಎಷ್ಟು ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ. ನಾಗಚಂಪ ಗಿಡದಲ್ಲೂ ಕೂಡ ತುಂಬ ಹೂಗಳಿಂದ ತುಂಬಿಕೊಂಡಿದೆ, ತುಂಬ ಹೈಟ್ ಆಗಿ ಬಗ್ಗೆ ಹೋಗಿದೆ. ಮಳೆ ಬರ್ತಿದ್ದಂಗೆ ಅದು ಕೂಡ ಕಟ್ ಮಾಡಬೇಕು. ದಾಸವಾಳ ಕೂಡ ಇವತ್ತು ಎಷ್ಟೊಂದು ಹೂಗಳಿಂದ ತುಂಬಿಕೊಂಡಿದೆ, ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲ ದಾಸವಾಳ ಗಿಡದಲ್ಲೂ ಹೂಗಳಿಂದ ತುಂಬಿಕೊಂಡಿದೆ. ನೋಡೋದಕ್ಕೆ ಒಂಥರ ಖುಷಿ ಆಗತ್ತೆ. ಇದೆಲ್ಲ ತುಂಬ ಹೈಟಾಗಿ ಬೆಳ್ಕೊಂಬಿಟ್ಟಿದೆ ಇವಾಗ. ಹೈಟಾಗಿ ಬೆಳೆದಷ್ಟು ಮೇಲ್ಗಡೆ ಹೂವಾಗತ್ತೆ, ಜಾಸ್ತಿ ಹೂ ಬಿಡುತ್ತೆ, ಆದರೆ ಹೂವು ತುಂಬ ಮೇಲಕ್ಕಿರುತ್ತೆ. ಅದಕ್ಕೋಸ್ಕರ ಮಳೆ ಸ್ಟಾರ್ಟ್ ಆಗ್ತಿದ್ದಂಗೆ ಒಂದು ಸಾರಿ ಎಲ್ಲ ಕಟ್ ಮಾಡಿಬಿಟ್ಟು ಅದಕ್ಕೆಲ್ಲ ಕೀಟನಾಶಕ ಎಲ್ಲ ಹಾಕಬೇಕು, ಮನೆಯಲ್ಲೇ ರೆಡಿ ಮಾಡಿಬಿಟ್ಟು. ನೋಡಿ, ಎಲ್ಲ ಗಿಡಗಳು ಕೂಡ ಎಷ್ಟು ಹೈಟಾಗಿ ಬೆಳ್ಕೊಂಬಿಡುತ್ತೆ. ಮಣ್ಣಲ್ಲಿ ಹಾಕಿಬಿಟ್ರೆ ಹಾಗೆಯೇ ತುಂಬಾ ಬೆಳ್ಕೊಂಬಿಡುತ್ತೆ. ಪಾಟಲ್ಲಿರೋ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ. ಹಾಗೆ ಎಷ್ಟೊಂದು ಹೂವಾಗಿದೆ ಎಲ್ಲ ಗಿಡದಲ್ಲೂ.
ಇವಾಗ ಇಷ್ಟು ದಾಸವಾಳ ಹೂವನ್ನು ನಾನು ನನ್ನ ಮುಖಕ್ಕೆ ಹಚ್ಕೊಳ್ಳೋದಕ್ಕೆ ಅಂತ ಕೊಯ್ದು ಇಟ್ಕೊಂಡಿದ್ದೀನಿ. ಮುಖದ ಕಾಂತಿಯನ್ನು ಹೆಚ್ಚಿಸುತ್ತೆ, ಹಾಗೆ ಮುಖದ ಮೇಲೆ ಯಾವುದೇ ರೀತಿಯ ಹೂಗಳು, ಕಲೆ ಇವೆಲ್ಲ ಇರಲ್ಲ. ಇದನ್ನ ಹಚ್ಚೋದ್ರಿಂದ ಆವಾಗ ಆವಾಗ ತುಂಬಾ ಚೆನ್ನಾಗಿರುತ್ತೆ ಸ್ಕಿನ್ ಕೂಡ.
ಊರಿಂದ ಅಪ್ಪ ಅಮ್ಮ ಕಾಡಶಿನ ಗಡ್ಡೆ ಕಳಿಸಿದ್ರು. ದೊಡ್ಡ ದೊಡ್ಡ ಚೀಲದಲ್ಲಿ 2 ಚೀಲ ಕಳಿಸಿದ್ರು. ಆಗಲೇ ಒಂದು ಚೀಲ ಖಾಲಿ ಮಾಡಿದ್ದೀನಿ, ಇನ್ನೊಂದು ಚೀಲ ಇದೆ. ಇದಿಷ್ಟು ಖಾಲಿ ಮಾಡಬೇಕು, ಅದಕ್ಕೆ ಕೆತ್ತಾ ಕೂತಿದ್ದೀನಿ. ಇದು ಇವಾಗ ಮಾಡುವಾಗ ಸ್ವಲ್ಪ ಹೀಟು ಇದು, ಆದರೆ ಮಾಡಾದಮೇಲೆ ಆ ಹಿಟ್ಟು ತುಂಬ ತಂಪು. ಡೈಲಿ ಕಾಸ್ಕೊಂಡು ಕುಡಿಯೋದಕ್ಕೆ, ಹಾಗೆ ಮಣ್ಣಿ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಕೆತ್ತಾ ಕೂತಿದ್ದೀನಿ ಹಿಟ್ಟು ಮಾಡೋದಕ್ಕೆ ಅಂತೇಳಿ. ಇದು ಹೆಚ್ಚಾಗಿ ಇದ್ರ ಟೈಮಲ್ಲಿ, ಸಂಕ್ರಾಂತಿ ಟೈಮಲ್ಲಿ ಹಿಟ್ಟು ಮಾಡೋದು ಜಾಸ್ತಿ. ಹಿಟ್ಟು ಚೆನ್ನಾಗಿ ಬರುತ್ತೆ ಚಳಿಗಾಲದಲ್ಲಿ ಅಂತೇಳಿ ಆವಾಗಲೇ ಕಳಿಸ್ಕೊಟ್ಟಿದ್ರು ಅವರು. ನಾನು ನಿಧಾನಕ್ಕೆ ಮಾಡ್ತಾ ಇದ್ದೀನಿ, ಅಷ್ಟಷ್ಟೇ ಮಾಡ್ತಾ ಇದ್ದೀನಿ ನೋಡಿ, ಇಲ್ಲೆಲ್ಲ ಕೆತ್ತಿಟ್ಟಿದ್ದೀನಿ. ಈಗ ಅದೆಲ್ಲ ಕ್ಲೀನಾಗಿ ತೊಳೆದಿದ್ರ ಕೆಲಸ ಸ್ವಲ್ಪ ಜಾಸ್ತಿ ಇದ್ರದ್ದು. ಇದನ್ನ ಕಿತ್ತಿ ಕೆತ್ತಿ ಈ ಸರಿ ಕಿತ್ತೋ ಕೆಲಸ ನನಗೆಲ್ಲ ಎಲ್ಲ ಕೆತ್ತಿ ಕಳಿಸಿದ್ದಾರೆ. ಕೆತ್ತಿ ಎಲ್ಲ ಮಾಡಿ ಇನ್ನು ಇದನ್ನ ಎಲ್ಲ ತುರಿದ್ಬಿಟ್ಟು, ಇದು ನೋಡಿ ಮೆಟ್ಕತ್ತಿ ಸಿಪ್ಪೆ ತೆಗೆಯೋದಕ್ಕೆ ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಈ ಗಡ್ಡೆನ ಕ್ಲೀನಾಗಿ ತೊಳ್ಕೊಬೇಕು, ಮಣ್ಣಿಲ್ದಿರೋ ಥರ. ಇದು ಮಣ್ಣಲ್ಲಿ ಬೆಳೆದಿರೋ ಗಡ್ಡೆ ಆಗಿರೋದ್ರಿಂದ ಕೆತ್ತಿದ ಮೇಲೂ ಕೂಡ ಇದಕ್ಕೆ ಮಣ್ಣಿರುತ್ತೆ. ನೀಟಾಗಿ ತೊಳೆದು ಆಮೇಲೆ ಇದನ್ನು ತುರ್ಕೋಬೇಕು. ಇನ್ನೊಂದು ಸರಿ ನೀರು ಹಾಕಿ ಮತ್ತೆ ತೊಳಿಬೇಕು ಇದನ್ನ. ಇವಾಗ ಇದನ್ನು ಕ್ಲೀನಾಗಿ ತೊಳ್ಕೊಂಡಿದ್ದಾಯಿತು. ಹಿಟ್ಟನ್ನ ರೆಡಿ ಮಾಡಬೇಕು ಇನ್ಮೇಲೆ.
ಕಾರಶಿನ ಸಿಪ್ಪೆ ಎಲ್ಲ ತೆಗೆದು ಕ್ಲೀನಾಗಿ ತೊಳ್ಕೊಂಡಿದ್ದೆ. ಇವಾಗೆಲ್ಲ ತುರ್ಕೊಳ್ತಾ ಇದ್ದೀನಿ. ಇವೆಲ್ಲ ತುರ್ಕೊಂಡ್ಬಿಟ್ಟು ನಂತರ ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ರುಬ್ಕೊಂಡು ಆಮೇಲೆ ಸೋಸ್ಕೋತೀನಿ. ಇದು ಕೆಲಸ ಹಿಡ್ಕೊಂಡ್ರೆ ಇಡೀ ದಿವಸ ಬೇಕಾಗತ್ತೆ ಮಾತ್ರ. ಬೇರೆ ಏನೇ ಕೆಲಸ ಮಾಡ್ತಾಯಿದ್ರು ಇದಕ್ಕೆ ಅಂತ ಟೈಮ್ ಕೊಟ್ಟರಷ್ಟೇ ಮಾಡಿ ಮುಗಿಸ್ಕೋಬೋದು, ಇಲ್ಲಾಂದರೆ ಆಗಲ್ಲ. ತುಂಬ ದಿವಸ ಆಗೋಯ್ತು ಆಗಲೇ ಅದು ಮಾಡದೆ ಹಾಗೆ ಕೂತ್ಕೊಂಡಿದೆ. ಬೇಗ ಬೇಗ ಮುಗಿಸುವ ಅಂತ ಅಂದ್ಕೊಂಡಿದ್ದೀನಿ.
ಇವಾಗ ಒಂದು ದೊಡ್ಡ ಬಟ್ಲಲ್ಲಿ ಒಂದು ಬಟ್ಲಷ್ಟು ತುರ್ಕೊಂಡಿದ್ದೀನಿ ಇದನ್ನ. ಇನ್ನು ಮಿಕ್ಸಿಗೆ ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಬಿಟ್ಟು ಸೋಸ್ಕೊಳ್ತೀನಿ.
ಆರುಷಿ ಸ್ಕೂಲಿಂದ ಬಂದಿದ್ದೆ 5 ಗಂಟೆಗೆ. ಅವಳನ್ನ ಡಾನ್ಸ್ ಕ್ಲಾಸ್ಗೆ ಬಿಟ್ಟು ಬಂದಿದ್ದೆ. ಇವಾಗ 7:30ಗೆ ಅವಳನ್ನ ತಿರ್ಗಕ್ಕೆ ಕರ್ಕೊಂಡು ಬರ್ತಾ ಇದ್ದೀನಿ. ಇವಾಗ ಗಾಡಿ ಓಡಿಸ್ಕೊಂಡು ಬರೋದಂತೂ ತುಂಬ ಕಷ್ಟ ಮಾತ್ರ. ಎಲ್ಲ ಕಡೆ ರೋಡ್ ಹಾಳಾಗಿಬಿಟ್ಟಿದೆ. ಅಲ್ಲಿ ಇಲ್ಲಿ ಪೈಪ್ಲೈನ್ ಮಾಡೋದು ಅಂತೇಳ್ಬಿಟ್ಟು ಎಲ್ಲ ಕಡೆ ರೋಡು ತುಂಬಾ ಕೆಟ್ಟೋಗಿದೆ. ಸ್ವಲ್ಪ ನಾವು ಲಕ್ಷಣ ಆ ಕಡೆ ಈ ಕಡೆ ಹಾಕಿದ್ವಿ ಅಂದರೆ ನಮ್ಮ ಕತೆ ಅಲ್ಲಿಗೆ ಮುಗೀತು ಅಂತಾನೆ. ನಮ್ಮನೆ ಹತ್ರನೇ ಇವತ್ತೊಂದು ಆಕ್ಸಿಡೆಂಟ್ ಆಗಿತ್ತು. ಆಂಬ್ಯುಲೆನ್ಸು, ಪೊಲೀಸ್ ಎಲ್ಲ ಬಂದಿದ್ದರು. ಆದರೆ ಯಾರಿಗೂ ಸದ್ಯ ಪೆಟ್ಟಾಗಿಲ್ಲ. ತುಂಬ ಸ್ಪೀಡಲ್ಲಿ ಬಂದು ಆ ಕಡೆಯಿಂದ ಈ ಕಡೆಯಿಂದ ಬಂದು ಏನೋ ಹೊಡ್ಕೊಂಡ್ರಂತೆ. ಆದರೆ ಬಿದ್ದಿದ್ದಾರೆ ಅಷ್ಟೇ, ಪೆಟ್ಟು ಯಾರಿಗೂ ಆಗಿಲ್ಲ ಅಂತ ಹೇಳ್ತಾ ಇದ್ರು. ನನಗೂ ಇವಾಗ ಆರ್ಷಿನ ಕರ್ಕೊಂಡು ಬರುವಾಗ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗೋ ಥರ ಆಗಿತ್ತು. ಸದ್ಯ ದೇವರೇ ಕಾಪಾಡ್ದ ಅಂತ ಅಂದ್ಕೊಂಡೆ. ಒಂಚೂರಲ್ಲಿ ತಪ್ಪಿತು. ನಾನೇನು ಮಾಡ್ತೀನಿ ಅಂದರೆ, ಆಕ್ಸಿಡೆಂಟ್ ಆಗೋ ಥರ ಆಯಿತು ಅಂದಾಗ ಕಣ್ಣು ಮುಚ್ಕೊಂಡು ಗಾಡಿ ಓಡಿಸ್ಬಿಡ್ತೀನಿ. ಆಮೇಲೆ ಬಂದ ಮೇಲೆ thanks god ಅಂತ ಹೇಳ್ಕೊಳ್ತೀನಿ, ಬಚಾವಾದೆ ಅಂತೇಳಿ. ಒಂದು ಸಣ್ಣದೇ ಸಣ್ಣ ಇದರಲ್ಲಿ ನನ್ನ ಸಾವು ತಪ್ಪಿತು ಅಂತ ಹೇಳ್ಬೋದು. ಹಾಗಂತ ನಾನು ಬಿದ್ದಿಲ್ಲ, ಏನೂ ಆಗಿಲ್ಲ. ಕಣ್ಣು ಮುಚ್ಕೊಂಡು ಗಾಡಿ ಓಡಿಸ್ಕೊಂಡು ಹೋಗ್ಬಿಟ್ಟಿದ್ದೀನಿ ಒಂದು ಸೈಡಿಗೆ. ಆ ಗಾಡಿ ಆ ಕಡೆ ಹೋಯ್ತು, ಇನ್ನೇನು ತಾಕ್ತಿತ್ತು ಅನ್ನೋ ಹಾಗಿತ್ತು. ಸಾವು ಬರಬೇಕು ಅಂದರೆ ಎಷ್ಟೊತ್ತು ಬೇಡ, ಒಂದು ಕ್ಷಣದಲ್ಲಿ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ಬಿಡತ್ತೆ. ಒಂಥರ ಮೈಯೆಲ್ಲ ಜುಮ್ ಅನ್ನಿಸ್ತು ನನಗೆ. ಒಂದು ರೀತಿ ಸಾವಿನ ಮನೆ ಬಾಗಿಲು ತಟ್ಟಿ ಬಂದೆ ಅನ್ನುವ ಹಂಗೆ ಆಯಿತು ನನಗೆ. ಸಾವೇ ಬಂದೇ ಬಿಡ್ತೇನೋ ಅಂತ ಅಂದುಕೊಂಡಿದ್ದೆ. ಅದು ಚಿಕ್ಕ ಗಾಡಿ ಆಗಿರಲಿಲ್ಲ, ದೊಡ್ಡ ಟ್ರಕ್ ಆಗಿತ್ತು. ಸದ್ಯಕ್ಕೆ ನನಗೇನೂ ಆಗಿಲ್ಲ, ದೇವ್ರು ಕಾಪಾಡ್ದ. ಮನೆಯಲ್ಲಿ ಹಸ್ಬೆಂಡ್ ಕೂಡ ಇರಲಿಲ್ಲ, ಆಫೀಸ್ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದರು, ಮಕ್ಕಳಷ್ಟೇ ಇರ್ತಿದ್ರು. ನೆನಪು ಮಾಡಿಕೊಂಡ್ರೆ ನಿಜ ತುಂಬ ಭಯ ಆಗತ್ತೆ ಮಾತ್ರ. ಯಾರು ಕೂಡ ಗಾಡಿ ಓಡಿಸುವಾಗ ಹುಷಾರಾಗಿ ಹೋಗಿ, ಸಂಜೆ ಟೈಮಿಗಂತೂ ತುಂಬ ಲಕ್ಷ್ಯ ವಹಿಸಿ ಹೋಗಿ. ಯಾಕೆಂದರೆ ಇವಾಗ ಎಲ್ಲ ರೋಡ್ಗಳನ್ನು ಅಗದು ಅಗದು ಹಾಕಿಬಿಟ್ಟಿದ್ದಾರೆ. ಎಲ್ಲೇ ನೋಡಿದ್ರೂ ದುರಸ್ತಿ ಕೆಲಸನೇ ನಡೀತಾ ಇರೋದು, ಅಥವಾ ಪೈಪ್ಲೈನು ಅದು ಇದು ಅಂತೇಳ್ಬಿಟ್ಟು ಎಲ್ಲ ಕಡೆ ಅಗದಿದ್ದಾರೆ. ಗಾಡಿ ಓಡಿಸೋರಿಗಂತೂ ತುಂಬಾ ಕಷ್ಟ. ಕಣ್ಣಲ್ಲಿ ಕಣ್ಣಿಟ್ಟು ಓಡಿಸ್ಬೇಕು ಮಾತ್ರ. ಹಾಗೆ ಓಡಿಸಿದ್ರೆ ಅಷ್ಟೇ ನಾವು ಸರಿಯಾಗಿ ಸೇಫಾಗಿ ಹೋಗೋದು. ಅದರಲ್ಲೂ ಹೇಳೋಕ್ಕಾಗಲ್ಲ, ಎಷ್ಟೇ ಸರಿಯಾಗಿ ನಾವು ಓಡಿಸ್ತಾ ಇದ್ದರೂ ಬೇರೆ ಯಾರಾದರೂ ಬಂದಾದರೂ ನಮಗೆ ಟಚ್ ಮಾಡ್ತಾರೆ. ರೋಡ್ ಸರಿ ಇಲ್ಲ, ತುಂಬ ಚಿಕ್ಕ ರೋಡಲ್ಲಿ ಹೋಗಬೇಕು ಅಂದಾಗ ಕಷ್ಟ ಆಗತ್ತೆ ಕೆಲವೊಮ್ಮೆ.
ಈ ಕಡೆ ಎಲ್ಲ ನೋಡು ರೋಡ.
ಅರ್ಧ ಡಾಮ್ರ ರೋಡ್, ಅರ್ಧ ಕಲ್ ರೋಡ್.
ಕಲ್ ರೋಡಲ್ಲಿ ಹೋಗೋದೇ ಒಂದು ದೊಡ್ಡ ಸಾಹಸ. ನಾ ಸೈಡ್ ಇಟ್ಕೊಂಡೆ ಮತ್ತೆ ಅಲ್ಲೆಲ್ಲ ಬದಿ ರೋಡ್ ಅಗದು ಅಗದು ಹಾಕ್ಬಿಟ್ಟಿತ್ತು, ಎಲ್ಲ ಅಗದೊಳಗೆ ಹಾಕ್ತಾರೆ.
ಇದೆಲ್ಲ ಇರಾಗಿದ್ದಿದ್ರೆ ನಂಗೂ ಅಲ್ಲವ ಸತ್ತೋಗ್ತಿದ್ರು, ಒಳಗೆ ಸತ್ತೋಗ್ತಿದ್ವಿಲ್ಲ, ಅದ್ರ ಇಂಜುರಿ ಆಗ್ತಿತ್ತು.
ಇಲ್ಲಿ ಕರ್ವಿಂಗಲ್ಲಂತೂ ಹೋಗದೆ ಕಷ್ಟ, ಆಕ್ಸಿಡೆಂಟ್ ಆಗುತ್ತೆ. ಯಾರೋ ಒಬ್ಬರಿಗೆ ಹೋಗ್ತಾರೆ.
ಅವ್ರ ಮನೆ ಹತ್ರನೇ ಒಂದು ಆಕ್ಸಿಡೆಂಟ್ ಆಗಿತ್ತು ಇಲ್ಲಿ.
ನೋಡಿ ಇಲ್ಲಿ.
ಸ್ಕೂಲಿಂದ ಬರಕ್ಕೆ ನೋಡಿ. What is this?
ಯಪ್ಪ.
ಅಮ್ಮ ಅಮ್ಮ.
ಬಗ್ಗೇನು ಯಾರಾದ್ರು ಲಕ್ಷ ಓದ್ ಮಕ್ಳದ ಉದುರು ಬೀಳೋದೇ ಬೈಕ್.
ಡಾಮಿನೋಸ್ ತರ ಬಂದು ಪುಷ್ ಮಾಡ್ರೆ ಎಲ್ಲರೂ ಬೀಳ್ತಾರೆ. ಇವಾಗ ಒಂದಿಷ್ಟು ಜನ ಲೈನಲ್ಲಿ ನಿಂತ್ಕೊಂಡಿದ್ರೆ, ಆವಾಗ ಹಿಂದ್ಗಡೆ ಪೋರ್ನ ಪುಷ್ ಮಾಡ್ರೆ ಎಲ್ಲರೂ ಒಂದೊಂದಾಗಿ ಬೀಳ್ತಾರೆ.
ಈ ಮುಂದೂ ರೋಡ್ ಸರಿ ಇಲ್ಲ.
ಈ ರೋಡ್ ಅಡ್ಡಿಲ್ಲ ಸ್ವಲ್ಪ.
ಈಗ ಅಲ್ಲಿ ಮುಂದೆ ಹೋದ್ಕಡೆ ಮತ್ತೆ ಸರಿ ಇಲ್ಲ. ಇಲ್ಲಿ ಎಲ್ಲ ಆಗದಾಕಿಲ್ಲ. ಈಗ ಇಲ್ಲೂ ಪೈಪ್ ಲೈನ್ ಆಗ್ತಾ ಇದೆ. ಬೆಟ್ಟದ ಇಲ್ಲಿ ದಾರಿ ಇರ್ತೇನೆ. ಬೈಕಿಗೆ ಹೋಗ್ಲಕ್ಕ ಅನ್ಸುತ್ತೆ.
ಬೈಕಿಗೆ ಹೋಗ್ಲತ್ತ, ಕಾರು ಆಟೋ.
ಕಾರು ಆಟೋ.
ಆಟೋಗೆ ಹೋಗ್ಲತ್ತ.
ಇನ್ನೊಂದು ಗಾಡಿ, ಇನ್ನೊಂದು
ಈ ಒಂಚೂರು ಬಿಟ್ಟಿದ್ವಿ ಅಲ್ಲೇ.
ಹೋಗಕ್ಕೆ ಸ್ವಲ್ಪ ಆದಿತ್ತು ಈಗ ಈಗ ಅದು ಇಲ್ಲಿ.
ಹಾ.
ಹೋಗಕ್ಕರೆ.
ಸ್ವಲ್ಪ ಇಟ್ಟಿಲ್ಲಪ್ಪ.
ಬೈಕ್ ಹೋಗ್ಬರ್ತಿತ್ತು.
ಹಾಕೋ ತೆಗಿತಿದ್ವಲ್ಲ ಎಂತವ.
ಈಗ ರಾತ್ರಿ ಕತ್ಲೆಲ್ಲಿ ಬಿದ್ದು ಹೋಗ್ತಾಳೆ, ಕ್ಲೋಸ್ ಮಾಡಿದ್ರು. ಇಲ್ಲಿ ಯಾರ ಗೊತ್ತಾಗಿದ್ದೆಲ್ಲ ಬಿದ್ದೋದ್ರು ಹೇಳಿ. ಈಗ ದೇವಸ್ಥಾನ ಬರೋದು ಅಲ್ಲಿ ದೇವಸ್ಥಾನ ಅಂತ.
ಆ ಕಡೆ ಸೈಡ್ ಹೋದ್ರೆ ಗೋಲ್ಗಪ್ಪ.
ಇಲ್ಲಿ ಇದೆ store, Smart Point, Smart Point.
ಇದು ಮೋರ್.
ಇದು ಮೋರ್ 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 ಅಂದ್ರೆ ಇನ್ನು ಬೇಕು ಅಕೋಕ್ ಇನ್ನು ಬೇಕು ಹೇಳ್ತಿದ್ದಕ್ಕು ಮೀನಿಂಗ್ ಅಲ್ಲಿ. ಆದ್ರೆ ಅಕ್ಕೋ ಬೇರೆದ್ನೆಲ್ಲ ಸೆಲ್ ಮಾಡು. ಸೈಡ್.
ಈಗ ತಗೊಂಡಿದ್ದಾರೆ.
ನೀ ಸಾ ಸಾ ಅವ್ವ. ಮಹಾಲಕ್ಷ್ಮಿ ಫ್ಯಾನ್ಸಿ ಸ್ಟೋರ್.
ಈ ಹಾಸ್ಪಿಟಲ್ ನೋಡು, ಹೆಂಗ್
ಅದು ಹಾಸ್ಪಿಟಲ್.
ಎಳ್ನೀರು
ಹಾ,
ನೀರಿಗೆಲ್ಲವ 30 ರೂಪಾಯಿ.
ಎಳ್ನೀಗ 30 ರೂಪಾಯಿ ತಾನೇ ಇದ್ದಿದ್ದು? 40 ರೂಪಾಯಿ. ಸಣ್ಣದಕ್ಕೆ 40 ರೂಪಾಯಿ. ಹಾ,
ಇವು 10
ನಮ್ದು
ಹೆಲ್ಮೆಟ್ ಬೇರೆ ವಾಪಸ್ ನಮ್ಗೆ ಅಂಜೆ ಕಣ್ಣಿಗೆಲ್ಲ ಧೂಳು ಇವಾಗೆಲ್ಲವ ಹೊಂಗೆ ಮರದ ಹೂವೆಲ್ಲ,
ಇಲ್ಲೇನು ಫುಲ್ ಶಾಪ್ಸ್.
ಹೊಂಗೆ ಮರದ ಹೂವೆಲ್ಲ ಕಣ್ಮೇಲೆ ಪಟ ಪಟ ಹಾರ್ದಿತ್ತು. ಅವಾಗ ಕಣ್ಣು ಮುಚ್ಚುತ್ತು ಗಾಡಿ ಓಡಿಸ್ಬೇಕಾರೆ. ಹೆಲ್ಮೆಟ್ ಬೇರೆ ಮನೆ ಹತ್ರ ಇಲ್ಲ, ಇಲ್ಲೂ ರೋಡ್ ಹಾಳಾಗೋಯ್ತು.
ಯಪ್ಪಾ, ನಂಗೊಳ್ ಮನೆ ಹತ್ರ ನಿಂಗ್ ಆಗೋಯ್ತಲ್ಲಿ. ಅಮ್ಮ, ಯಪ್ಪಾ,
ಎಲ್ಲರೂ ಫಾಸ್ಟ್ ಹೋಗ್ತಾರೆ ಎಲ್ಲ ದಿಕ್ಕಲ್ಲೂ.
ಸೆಕೆಂಡ್ ಜೀವನ. ಇಬ್ರು ಫಾಸ್ಟ್ ಆಗಿ ಹೋಗ್ತಿದ್ದ, ಇಬ್ರು ಸ್ಲೋ ಆಗಿ ಸ್ಟಾಪ್ ಮಾಡ್ಬಿಟ್ರು.
ನಾ ಎಲ್ಲ ಫಾಸ್ಟ್.